ಧಾರಾವಾಹಿಯ ಮುಂದಿನ ಭಾಗವನ್ನು ನೋಡೋಣ. ವಿಜಿ ಮತ್ತು ಗೀತಾ ಆ ಪಾಳು ಬಿದ್ದಿರೋ ಮನೆ ಹತ್ರ ಹೋಗ್ತಾರೆ. ಮನೆ ಒಳಗಡೆನೂ ಹೋಗ್ತಾರೆ. ವಿಜಿ ಇದ್ದಕ್ಕಿದ್ದ ಹಾಗೆ ಸೀರಿಯಸ್ ಆಗ್ತಾನೆ. ಯಾಕೆ ವಿಜಿ ಈ ಥರ ಒಂದೇ ಸಲ ಇದ್ದಕ್ಕಿದ್ದಾಗೆ ಸೀರಿಯಸ್ ಆದೆ ಅಂತ ಗೀತಾ ಕೇಳ್ತಾಳೆ. ಆಗ ವಿಜಿ ಹೇಳ್ತಾನೆ, ಈ ಮನೆಯಲ್ಲಿ ನಾವಿಬ್ಬರೇ ಅಲ್ಲ, ಬೇರೆ ಯಾರೋ ಇದ್ದಾರೆ ಅಂತ. ಗೀತಾ ಹೆದರ್ಕೊಂಡು ಹೇಳ್ತಾಳೆ, ಏನು ಹೇಳ್ತಿದ್ಯಾ ನೀನು? ನಾವಿಲ್ಲಿಗೆ ಬಂದಿರೋದು ಯಾರಿಗೂ ಗೊತ್ತಿಲ್ಲ, ಪಾಳು ಬಿದ್ದಿರೋ ಮನೆಗೆ ಯಾರು ಬರ್ತಾರೆ? ಆವಾಗ ವಿಜಯ್ ಹೇಳ್ತಾನೆ, ಅದು ಗೊತ್ತಿಲ್ಲ, ಆದರೆ ಇಲ್ಲಿ ಯಾರೋ ಇರೋದು ಮಾತ್ರ ಪಕ್ಕ, ಯಾರೋ ಇಲ್ಲಿ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಅಲ್ಲಿ ನೋಡು ಅಂತ ತೋರಿಸ್ತಾನೆ. ಗೀತಾ ಅಲ್ಲಿ ನೋಡಿ, ಅಲ್ಲಿ ಯಾರೋ ಆಗ ತಾನೇ ಸಿಗರೆಟ್ ಸೇದಿ ಬಿಸಾಕಿದ್ರು. ಅದಕ್ಕೆ ನದನ ನೋಡಿ ಗೀತಾ ಹೇಳ್ತಾಳೆ, ಓ ಇದು ಈಗ ತಾನೇ ಸಿಗರೆಟ್ ಸೇದಿ ಬಿಸಾಕಿರೋದು, ಅಂದರೆ ಯಾರೋ ಇಲ್ಲಿಂದ ಹೋಗಿದ್ದಾರೆ ಅಂತ ಹೇಳ್ತಾಳೆ. ವಿಜಯ್ ಹೇಳ್ತಾನೆ, ಅವ್ರು ಹೋಗಿಲ್ಲ ಗೀತಾ, ಇಲ್ಲೇ ಇದ್ದಾರೆ, ನಮ್ಮ ಸುತ್ತಮುತ್ತನೇ ಇದ್ದಾರೆ. ಆವಾಗ ಆ ವ್ಯಕ್ತಿ ಅಲ್ಲೇ ಇದ್ದ ಒಂದು ಮರದ ತುಂಡನ್ನು ತೆಗೆದು ಮೇಲಿನಿಂದ ಬಿಸಾಕ್ತಾನೆ. ಅದು ಗೀತಾ ಇದ್ದ ಜಾಗಕ್ಕೆ ಹೋಗಿ ಬೀಳ್ತದೆ. ವಿಜಯ್ ಮೇಲ್ಗಡೆ ನೋಡ್ತಾ ಇದ್ದ ಹಾಗೆ ಆ ಮರದ ತುಂಡು ಬರೋದನ್ನು ನೋಡಿ ಗೀತಾಳನ್ನ ಈ ಕಡೆ ಎಳಿತಾನೆ. ಗೀತಾ ಹೇಳ್ತಾಳೆ, ನಡಿ ವಿಜಿ, ಮೊದಲು ನಾವಿಲ್ಲಿಂದ ಹೋಗೋಣ ಅಂತ. ಇನ್ನು ಮನೆಯಲ್ಲಿ ಮಹಿ ಮತ್ತೆ ಅದೇ ಜಾಗದಲ್ಲಿ ಕುಳಿತುಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಅವಳ ಅಪ್ಪ ಬರ್ತಾನೆ. ಏನಾಯಿತು ಮಗಳೇ, ನಿನ್ನನ್ನು ನೋಡ್ತಾ ಇದ್ರೆ ಮನಸ್ಸಿಗೆ ತುಂಬ ನೋವಾಗಿರೋರ್ ಥರ ಕಾಣ್ತಾ ಇದೆ. ನೀ ರೇಣು ಏನಾದರೂ ಬೈದ್ದ? ನೀನು ಮೌನವಾಗಿದೆಯಾ? ನಿನ್ನ ಸಮಸ್ಯೆ ಏನು ಅಂತ ನನ್ನ ಹತ್ರ ಹೇಳಬಾರ್ದಾ? ಇಲ್ಲಿನ ಪರಿಸ್ಥಿತಿ ಏನು ಅಂತ ನಿನಗೆ ಗೊತ್ತು. ಅವಳಿಗೆ ರೇಣು ಮಾತಾಡಿದ ಬಗ್ಗೆ ಬೇಜಾರು ಮಾಡ್ಕೊಳ್ಬೇಡ, ರೇಣುಗೆ ಮಕ್ಕಳಿಲ್ಲ ಅನ್ನೋ ಕೊರಗು ಅಷ್ಟೇ. ನಾವು ಮಕ್ಕಳಿಲ್ಲದೆ ಇದ್ದಾಗ ನಮಗೆ ನೀನು ಮಗಳಾಗಿ ಬಂದೆ, ಆದರೆ ಅವಳಿಗೆ ಮಾತ್ರ ಮನಸ್ಸಿನಲ್ಲಿ ಇನ್ನೂ ತನಗೆ ಮಕ್ಕಳಾಗಲಿಲ್ಲ ಅನ್ನೋ ಭಾವನೆ ಇದೆ. ಅದು ಅಲ್ಲದೆ ಕೊರಗು ಇದೆ. ಅದು ಅಲ್ಲದೆ ಅವಳು ಯಾವಾಗಲೂ ಹೇಳೋಳು, ಸಿಟಿಗೆ ಹೋಗಿ ಬಂದಿದ್ದಿದ್ರೆ ನಮಗೂ ಮಕ್ಕಳಾಗಿರೋದು ಅಂತ. ಅದಕ್ಕೆ ನಾನು ಹೇಳಿದೆ, ಇನ್ನು ನಮ್ಮ ಮಗಳಾಗಿರುವಾಗ ಬೇರೆ ಮಗು ಯಾಕೆ ಅಂತ ಹೇಳಿದ್ದೆ. ಆದರೆ ಇವತ್ತು ನೀನು ಅವಳನ್ನು ಸಾಯ್ಸೋಕ್ಕೋದೆ ಅಂತ ಕೇಳಿ ತುಂಬ ಬೇಜಾರಾಯ್ತಮ್ಮ. ಪುಟ್ಟ ಮನಸ್ಸಲ್ಲಿ ಇಂಥ ಯೋಚನೆ ಯಾಕಮ್ಮ ಬಂತು ಅಂತ ಕೇಳ್ತಾರೆ. ಆಗ ಮಹಿ ಅಳ್ತಾ ತಂದೆ ಮುಖಾನ ನೋಡ್ತಾಳೆ.